ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಎಂ.ಪಟೇಲ್ ಪರವಾಗಿ ಕರ್ನಾಟಕ ರಾಜ್ಯದ ಉಪ ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಪ್ರಚಾರ ಭಾಷಣ ಮಾಡಿದರು. ಹೊಳೆನರಸೀಪುರ ಕ್ಷೇತ್ರದ ಮಹಾಜನತೆ ಪುಟ್ಟಸ್ವಾಮಿ ಗೌಡರು, ಶ್ರೀಕಂಠಯ್ಯ ಆದ ಮೇಲೆ ಯಾರನ್ನೂ ಲೋಕಸಭೆಗೆ ಕಳುಹಿಸಿಲ್ಲ. ನೀವೆಲ್ಲ ಸೇರಿ ಒಂದು ಇತಿಹಾಸ ಸೃಷ್ಟಿ ಮಾಡಬೇಕು. ಹಾಸನ ಜಿಲ್ಲೆಯ ಫಲಿತಾಂಶವನ್ನು ಇಡೀ ರಾಷ್ಟ್ರ ಹಾಗೂ ರಾಜ್ಯ ನೋಡ್ತಿದೆ ಎಂದು ಡಿಕೆ ಶಿವಕುಮಾರ್ ತಿಳಿಸಿದರು. ಹೊಳೆನರಸೀಪುರದಲ್ಲಿ ಲೈಟ್ ಹಾಕಿಸಲು MLA photo ಹಾಕಬೇಕಂತೆ. ಒಮ್ಮೆ ಒಬ್ಬ ವ್ಯಕ್ತಿ ಸ್ಕೂಲ್ ಮಾಡಲು NOC ಕೇಳಿದ್ರೆ ಕೊಡದೆ ರೇವಣ್ಣ ರಾಜಕೀಯ ಮಾಡಿದ. ಹೊಳೆನರಸೀಪುರದಲ್ಲಿ ರೇವಣ್ಣನ ದುರಾಡಳಿತ ಕೊನೆ ಮಾಡಬೇಕು. ಜನತಾ ತೀರ್ಪು ಮುಂದೆ ಯಾರುವುದೂ ನಡೆಯೋಲ್ಲ. ಹೊಳೆನರಸೀಪುರ ಕ್ಷೇತ್ರದ ಜನತೆ ಜೊತೆ ನಾವಿದ್ದೇವೆ. ದುರಾಡಳಿತಕ್ಕೆ ಮುಕ್ತಿ ಕೊಡಲು ಇಲ್ಲಿ ಬಂದಿದ್ದೇವೆ. ನಿಮ್ಮ ಜೊತೆ ಕೈ ಜೋಡಿಸಿ ದುರಾಡಳಿತ ಕೊನೆಗಾಣಿಸಲು ನಾವು ಇಲ್ಲಿ ಬಂದಿದ್ದೇವೆ. ಗೌಡರ ಕುಟುಂಬಕ್ಕೆ ಸಹಾಯ ಮಾಡಿದ್ದೀರಿ, ಇನ್ನೂ ಎಷ್ಟು ಮಾಡ್ತೀರಿ? MP, MLA, MLC, Rajya Sabha ಎಲ್ಲ ಮಾಡಿದ್ದೀರಿ. ಇಲ್ಲಿ ಕಾರ್ಯಕರ್ತರು ಯಾರೂ ಇರಲಿಲ್ವಾ? ಕರ್ನಾಟಕ ರಾಜ್ಯದ ಮಹಾಜನತೆ ನಿಮ್ಮ ತೀರ್ಪು ಕಾಯ್ತಾ ಇದ್ದಾರೆ. ಬಿಜೆಪಿ JDS ಇಬ್ಬರು ಒಂದಾಗಿದ್ದಾರೆ. ಹಿಂದೆ ಒಬ್ಬರನ್ನೊಬ್ಬರು ಏನಂತಿದ್ರು ನಾನು ಕೇಳ್ತೀನಿ. ಮೋದಿಯವರ 10 ವರ್ಷ ಹಿಂದೆ ನೀಡಿದ ಮಾತುಗಳನ್ನು ಉಳಿಸಿಕೊಂಡಿಲ್ಲ. ನಿಮ್ಮ ಕೈಗಳಿಗೆ ಚೊಂಬು ನೀಡಿದ್ದಾರೆ, ಕೊಟ್ಟ ಮಾತು ಉಳಿಸಿಕೊಂಡಿಲ್ಲ. ವಿಧಾನಸಭಾ ಚುನಾವಣೆಯಲ್ಲಿ ನೀಡಿದ್ದ ಗ್ಯಾರಂಟಿ ಆಶ್ವಾಸನೆಗಳನ್ನು ಕಾರ್ಯರೂಪಕ್ಕೆ ತಂದಿದ್ದೀವಿ. ಅನ್ನಭಾಗ್ಯ ಉಚಿತ ಬಸ್ ಪ್ರಯಾಣ, ಮಹಿಳೆಯರಿಗೆ 2000 ರೂಪಾಯಿ ಹಣ ಮುಂತಾದ ಗ್ಯಾರಂಟಿ ನೀಡಿರುತ್ತೇವೆ. ರಾಹುಲ್ ಗಾಂಧಿ ಅವರು 1 ಲಕ್ಷ ಒಂದು ವರ್ಷಕ್ಕೆ ಕೊಡ್ತೇವೆ ಎಂದು ಹೇಳಿದ್ದಾರೆ. ಅದನ್ನು ಅನುಷ್ಠಾನಕ್ಕೆ ತರ್ತೀವಿ. ವಿಜಯೇಂದ್ರ ಹೇಳ್ತಾರೆ ಗ್ಯಾರಂಟಿ ಚುನಾವಣೆ ನಂತರ ನಿಲ್ಲಿಸುತ್ತಾರೆ ಎಂದು. ಆದರೆ ವಿಜಯೇಂದ್ರ ನಿನ್ನ ಹಣೆಯಲ್ಲೂ ಬರೆದಿಲ್ಲ, ಅದು ಮುಂದುವರಿಯುತ್ತದೆ ಎಂದರು. ಚುನಾವಣೆ ಮುಂಚಿತವಾಗಿ ಹೇಳಿದ್ದೆ, ಕಮಲ ಕೆರೆಯಲ್ಲಿದ್ದರೆ ಚಂದ, ಕೈ ಅಧಿಕಾರದಲ್ಲಿದ್ದರೆ ಚಂದ ಎಂದು. ಜನತಾದಳ 4 ಅಭ್ಯರ್ಥಿಗಳು ಸೋಲು ಖಚಿತ ಎಂದರು. ಜನತಾದಳ ಬಿಜೆಪಿಯನ್ನು ಪಕ್ಷಕ್ಕೆ ಸೇರಿಸಿಕೊಳ್ಳಬೇಕು, ಅವರು ಹಸ್ತದ ಗುರುತಿಗೆ ಮತ ನೀಡಬೇಕೆಂದು ನೀವು ಕೋರಬೇಕು ಎಂದರು. ಜಿಲ್ಲಾ ಉಸ್ತುವಾರಿ ಸಚಿವ ರಾಜಣ್ಣ, MLA Shivalingegowda, Congress ಪಕ್ಷದ ಜಿಲ್ಲಾಧ್ಯಕ್ಷರಾದ ಲಕ್ಷ್ಮಣ, ಕಾಂಗ್ರೆಸ್ ಮಾಜಿ ಜಿಲ್ಲಾಧ್ಯಕ್ಷ ಜಾವಗಲ್ ಮಂಜುನಾಥ್, ಮುಖಂಡರಾದ ಬಾಗೂರು ಮಂಜೇಗೌಡ, ಅನುಪಮ ಮಹೇಶ್, ಅಕ್ಷತಾ ಶ್ರೇಯಸ್ ಎಂ.ಪಟೇಲ್, ಶ್ರೀಧರ್ ಗೌಡ ಹಾಗೂ ಇತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಕಾಂಗ್ರೆಸ್ ಪಕ್ಷದ ಚುನಾವಣೆಗೆ ಲೆಕ್ಕಕ್ಕೆ ನಮ್ಮ ಅಭ್ಯರ್ಥಿಗೆ ಬರ್ತದೆ. ಆ ದೃಷ್ಟಿಯಿಂದ ನಾವು ಎಲ್ಲೂ ಕೂಡ ನಮ್ಮ ಅಭ್ಯರ್ಥಿಯನ್ನ ನಾವು ವೇದಿಕೆಯಲ್ಲಿ ಕರೆಸಲಿಕ್ಕೆ ಆಗ್ತಾ ಇಲ್ಲ. ಇದು ಕೆಪಿಸಿಸಿ ವತಿಯಿಂದ ಮಾಡ್ತಾ ಇರೋಂಥ ಒಂದು ಕಾರ್ಯಕ್ರಮ, ಕಾಂಗ್ರೆಸ್ನ ಚುನಾವಣಾ ಪ್ರಚಾರ ಕಾರ್ಯಕ್ರಮ. ಅದಕ್ಕೆ ನಾವು ಜಿಲ್ಲೆಯಲ್ಲಿ ಬೆಳಗ್ಗೆಯಿಂದ ಯಾವ ಪ್ರಚಾರ ಸಭೆ ಕೂಡ ನಮ್ಮ ಅಭ್ಯರ್ಥಿಗಳನ್ನ ಒಳಗಡೆ ನಾವು ಸ್ಟೇಜ್ಗೆ ಕರೀತಾ ಇಲ್ಲ. ಅರ್ಥ ಮಾಡ್ಕೊಳ್ಬೇಕು ಹುಡುಗರು, ನಿಮ್ಮ ಪ್ರೀತಿ ವಿಶ್ವಾಸ ಇತ್ತು ಅಂದ್ರೆ ನೀವೆಲ್ಲ ಸೇರಿ ಏನು 26ನೇ ತಾರೀಕು ನಡೀತದೆ ಎಲೆಕ್ಷನ್, ಬಟನ್ ಅದನ್ನು ತಕ್ಷಣ ಸೀದಾ ಹೋಗಿ ನಮ್ಮ ಅಭ್ಯರ್ಥಿ ಪಾರ್ಲಿಮೆಂಟ್ ಅಲ್ಲಿ ಕೂತ್ಕೋಬೇಕು. ಆ ರೀತಿ ನೀವು ಬಟನ್ ಅದಬೇಕು. 4 ಸೀಟ್ ಆದ್ರೂ ನಾವು ಗೆದ್ದೇ ಗೆಲ್ತಿದ್ದೋ. ಇವತ್ತು ಮುಂದಕ್ಕೆ MP ಸೀಟ್ಗೆ ನೀವು ನಮ್ಮ ಕಾಂಗ್ರೆಸ್ ಅಭ್ಯರ್ಥಿನ ನೀವು ಗೆಲ್ಸಿ ಮುಂದಕ್ಕೆ 7ಕ್ಕೂ 7 ಕೂಡ ಕಾಂಗ್ರೆಸ್ ಅಭ್ಯರ್ಥಿ ವಿಧಾನಸೌಧಕ್ಕೆ ಗೆದ್ದೇ ಗೆಲ್ತಾರೆ ಅನ್ನೋ ಆತ್ಮವಿಶ್ವಾಸ ಇದೆ. ಹೊಳೆನರಸೀಪುರ ಕ್ಷೇತ್ರದ ಮಹಾಜನತೆ ಪುಟ್ಟಸ್ವಾಮಿಗೌಡರು ಆದ್ಮೇಲೆ, ಶ್ರೀಕಂಠಯ್ಯನವರು ಆದ್ಮೇಲೆ ಯಾರನ್ನು ಕೂಡ ಕಾಂಗ್ರೆಸ್ಗೆ ಲೋಕಸಭೆಗೆ ನೀವು ಕಳಿಸ್ಲಿಲ್ಲ. ಏ ಬಿಡ್ರೆ ಪೊಲೀಸವ್ರು ಬಿಡ್ರಿ, ಮಾತಾಡ್ಬೇಡಿ ಬಿಡ್ರಿ ರೀ, ಬಿಡ್ರಿ ಅವ್ರ ಸೆಕ್ಯೂರಿಟಿ ಅವರೆಲ್ಲ ಬಿಡ್ರಿ ಬಿಡ್ರಿ, ಈ ಕಡೆ ಬನ್ನಿ, ಅವರು ಕಿರ್ಚ್ಕೊಳ್ಳಿ. ಲೋಕಸಭೆಗೆ ಯಾರು ಕೂಡ ಕಳಿಸ್ಲಿಲ್ಲ. ಆದ್ರೆ ನೀವೆಲ್ಲ ಸೇರಿ ಒಂದು ಇತಿಹಾಸವನ್ನ ಸೃಷ್ಟಿ ಮಾಡಬೇಕು. ಹಾಸನ ಕ್ಷೇತ್ರದ ಚುನಾವಣೆಯನ್ನ, ಫಲಿತಾಂಶವನ್ನ ಇಡೀ ರಾಜ್ಯ ಹಾಗೂ ರಾಷ್ಟ್ರ ನೋಡ್ತಾ ಇದೆ. ಇದು ಗಮನದಲ್ಲಿರಲಿ. ನಮ್ಮ ಅಭ್ಯರ್ಥಿ ನಿಮ್ಮ ಮನೆ ಬಾಗಿಲಿನ ಒಬ್ಬ ಸೇವಕನಾಗಿ ದುಡಿತಾನೆ ಅನ್ನೋ ಆತ್ಮವಿಶ್ವಾಸದಿಂದ ಸಿದ್ದರಾಮಯ್ಯನವರು, ನಾನು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಮೂವರು ಕೂಡ ಆಯ್ಕೆ ಮಾಡಿ ನಮ್ಮ ಪುಟ್ಟಸ್ವಾಮಿಗೌಡರು ಮೊಮ್ಮಗ ಅನುಪಮನವರ ಮಗನಿಗೆ ಇವತ್ತು ನಾವು ಟಿಕೆಟ್ ಅನ್ನು ನಾವು ಕೊಟ್ಟಿದ್ದೇವೆ. ಇವತ್ತು ಕಾಂಗ್ರೆಸ್ ಶಕ್ತಿ ಈ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಎಲ್ಲ ವರ್ಗದ ಜನರ ಅಧಿಕಾರಕ್ಕೆ ಬಂದಂಗೆ. ಇವತ್ತು ಜನತಾದಳದಿಂದ ಬಹಳ ವರ್ಷಗಳ ಕಾಲ ನೀವು ಜನತಾದಳದ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿ ಕಳಿಸ್ಕೊಡ್ತಾ ಇದ್ರಿ ಈ ಜಿಲ್ಲೆಯಲ್ಲಿ. ಏನು ಪ್ರಯೋಜನ ಆಗಲಿಲ್ಲ. ಇವತ್ತು ಈ ಜಿಲ್ಲೆಯಲ್ಲಿ ಜನತಾದಳದ ಭದ್ರಕೋಟೆ ಅನ್ಕೊಂಡಿದ್ರು. ನಿಮ್ಮ ಆಕ್ರೋಶ ನೋಡಿದ್ರೆ ನನಗೆ ಮನಸ್ಸಿಗೆ ಬಹಳ ನೋವಾಗ್ತಾ ಇದೆ. ನನಗೆ ಶಿವಲಿಂಗೇಗೌಡರು, ಏ ಸ್ವಲ್ಪ ಇರಲ್ಲ ಇರ, ನನಗೆ ಶಿವಲಿಂಗೇಗೌಡರು ಮತ್ತು ರಾಜಣ್ಣವರು ಕಾರಲ್ಲಿ ಬರ್ಬೇಕಾದ್ರೆ ಹೇಳ್ತಾ ಇದ್ರು, ಈ ಹೊಳೆನರಸೀಪುರದಲ್ಲಿ ಯಾವನಾರು ಒಬ್ಬ ಲೈಟ್ ಹಾಕ್ಸ್ಬೇಕಾದ್ರೂ ಕೂಡ ಹೋಗಿ MLA photo ಇಟ್ಕೋಬೇಕಂತೆ. ಫೋಟೋ ಇಲ್ಲ ಅಂದ್ರೆ PDO light ನಿಲ್ಸ್ಬಿಡ್ತಾರಂತೆ.
ಕೊಲ್ಯೂಷನ್ ಗೌರ್ಮೆಂಟ್ ಇತ್ತು, ಕುಮಾರಸ್ವಾಮಿ ಚೀಫ್ ಮಿನಿಸ್ಟರ್ ಇದ್ರು, ರೇವಣ್ಣ ಮಂತ್ರಿ ಇದ್ದ. ಪಾಪ ಅವನು ಯಾರೋ ಒಬ್ಬ ಹುಡುಗ ಸ್ಕೂಲ್ ಶುರು ಮಾಡ್ತಿದ್ದ, ಸ್ಕೂಲು. ಆ ಸ್ಕೂಲ್ ಮಾಡೋದಕ್ಕೂ NOC ಕೊಡಿಸ್ಲಿಲ್ಲ ರೇವಣ್ಣ. ಎಂತ ಆಡಳಿತ ನಾನು ರಾಜ್ಯದಲ್ಲಿ ಎಲ್ಲೂ ನೋಡ್ಲಿಲ್ಲ. ಇಂಥ ದುರಾಡಳಿತ ಈ ಹೊಳೆನರಸೀಪುರ ನಡೀತಾ ಇತ್ತು. ಅದಕ್ಕೆ ನೀವು ಕೊನೆ ಮಾಡಬೇಕು ಅಂತ ಹೇಳಲಿಕ್ಕೋಸ್ಕರ ನಾನು ಇಲ್ಲಿಗೆ ಬಂದಿದ್ದೇನೆ. ಇದು ಪ್ರಜಾಪ್ರಭುತ್ವ. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ಪ್ರಭುಗಳು. ನಿಮ್ಮ ತೀರ್ಪು ಮುಂದೆ ಏನೂ ಇಲ್ಲ, ನಿಮ್ಮ ತೀರ್ಪು ಮುಂದೆ ಏನೂ ಇಲ್ಲ. ನೀವು ಒಂದು ಗಟ್ಟಿಯಾದಂತ ನಿರ್ಧಾರವನ್ನು ನೀವು ಮಾಡಬೇಕು. ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ, ಯಾವನೋ ನಾನು ನಿಲ್ಸ್ಬಿಟ್ಟು ಹೋಗ್ತೀನಿ ಅಷ್ಟೇ. ನಾನೀಗ ಎಲ್ಲದಲ್ಲಿ ನಾನು ಸಿದ್ದರಾಮಯ್ಯನವರು, ರಾಜಣ್ಣವರು, ಶಿವಲಿಂಗೇಗೌಡರು, ಚಂದ್ರಶೇಖರ್ ಯಾಕೆ ಬಂದಿದ್ದೀವಿ ಅಂತ ಹೇಳಿದ್ರೆ, ಹೊಳೆನರಸೀಪುರದ ಕ್ಷೇತ್ರದ ಮಹಾ ಜೊತೆ ನಾವಿದ್ದೇವೆ, ಕಾಂಗ್ರೆಸ್ ಸರ್ಕಾರ ನಿಮ್ ಸರ್ಕಾರ ನಿಮ್ ಜೊತೆಲಿದೆ ಅಂತ ಹೇಳಲಿಕ್ಕೋಸ್ಕರ ನಾವು ಇಲ್ಲಿಗೆ ಬಂದಿದ್ದೇವೆ. ಈ ದುರಾಡಳಿತವನ್ನ ಮುಕ್ತಿ ಮಾಡ್ತೇವೆ ಅಂತ ಹೇಳಲಿಕ್ಕೋಸ್ಕರ ನಾವಿಲ್ಲಿಗೆ ಬಂದಿದ್ದೇವೆ. ನಿಮ್ಮ ಜೊತೆ ಕೈ ಜೋಡಿಸಿ ಈ ದುರಾಡಳಿತಕ್ಕೆ ಅಂತ್ಯ ಹಾಡ್ತೀವಿ ಅಂತ ಹೇಳಲಿಕ್ಕೋಸ್ಕರ ನಾವಿಲ್ಲಿಗೆ ಬಂದಿದ್ದೇವೆ. ನನ್ನ ಸೋದರಿ ಅನುಪಮ ಇಲ್ಲಿದ್ದಾಳೆ. ನೀವು ನಾನು ನಿಮ್ಗೆ ಮನವಿ ಮಾಡ್ತಾ ಇದ್ದೇವೆ. ಇಲ್ಲಿ ನಮ್ಮ ಅಭ್ಯರ್ಥಿ ಅನುಪಮ ಅವ್ರ ಮಡ್ಲಿಗೆ ನಿಮ್ಮ ಓಟ್ ಹಾಕ್ಬಿಟ್ಟು ಆ ಮಕ್ಕಳನ್ನ ಸಾಕ್ಬೇಕು ಅಂತ ಕೇಳಲಿಕ್ಕೋಸ್ಕರ ನಾವಿಲ್ಲಿಗೆ ಬಂದಿದ್ದೇವೆ. ಆ ತಾಯಿಗೆ, ಗೌಡ್ರ ಕುಟುಂಬಕ್ಕೆ ಸಹಾಯ ಮಾಡಿದ್ದೀರಿ, ನಾನಿಲ್ಲ ಅಂತ ಹೇಳುದಿಲ್ಲ. ಎಷ್ಟು ಮಾಡ್ತೀರಿ? ಪಾರ್ಲಿಮೆಂಟ್ ಮೆಂಬರ್ ಆಯ್ತು, MLA ಆಯ್ತು, ಮಂತ್ರಿ ಆಯ್ತು, MLC ಆಯ್ತು, ರಾಜ್ಯಸಭೆ ಆಯ್ತು, ಮಂಡ್ಯದಲ್ಲಿ ಒಬ್ರು, ಅಲ್ಲಿ ಅಡಿ ಆಯ್ತು, ಇಲ್ಲಿ ಮೊಮ್ಮಗ ಆಯ್ತು, ಇನ್ಯಾರು ಕಾರ್ಯಕರ್ತರು ಇರ್ಲಿಲ್ವಾ ಅಂತ ಕೇಳಲಿಕ್ಕೆ ನಾನು ನಿಮ್ಮ ಮುಂದೆ ನಾನು ನಿಂತಿದ್ದೇನೆ. ಈ ನನ್ನ ಸೋದರಿ 2 ಬಾರಿ ಸೋತಿದ್ದಾರೆ, ಅವರ ಸುಪುತ್ರ 1 ಬಾರಿ ಸೋತಿದ್ದಾರೆ. ಇನ್ ಮುಂದಕ್ಕೆ ಜಯ ಅಭ್ಯರ್ಥಿ ಅಲ್ಲ, ನಿಮ್ಮ ಜಯ ಇದು ಅಂತ ಹೇಳಲಿಕ್ಕೋಸ್ಕರ ನಾನು ಇಲ್ಲಿಗೆ ನಿಂತಿದ್ದೇನೆ.
ಬಂಧುಗಳೇ, ಕರ್ನಾಟಕ ರಾಜ್ಯದ ಮಹಾಜನತೆ ನಿಮ್ಮ ತೀರ್ಪಿಗೋಸ್ಕರ ಕಾಯ್ತಾ ಇದ್ದಾರೆ. ಈಗ ಬಿಜೆಪಿಯವರು ಈಗ ಅವರಿಬ್ರು ಸೇರಿ ಒಂದಾಗಿದ್ದಾರೆ, ಪಾರ್ಟ್ನರ್ಸ್ ಆಗ್ಬಿಟ್ಟಿದ್ದಾರೆ. ನೀವು ಪಾರ್ಟ್ನರ್ಸ್. ಇದೇ ಒಂದು ವರ್ಷದಿಂದ ಮೋದಿ ಅವರು ಏನ್ ಹೇಳಿದ್ರು ದೇವೇಗೌಡರವ್ರ ಕುಟುಂಬದವ್ರ ಬಗ್ಗೆ? ಪ್ರೀತಮ್ ಗೌಡ ಏನ್ ಹೇಳ್ತಿದ್ದ, ಬಿಜೆಪಿ ಅವರು ಏನೇನ್ ಹೇಳ್ತಿದ್ರು, ಇದನ್ನೆಲ್ಲ ನೀವು ನೋಡ್ತಾ ಇದ್ದೀರಿ. ಈಗ ಇಬ್ರು ಬಾಯ್ ಬಾಯ್ ಆಗಿ ಪಾರ್ಟ್ನರ್ಗಳಾಗಿದ್ದಾರೆ. ನಾನು ಬಿಜೆಪಿ ಅವರು ಕೇಳ್ತಾ ಇದ್ದೀನಿ, ಜನತಾದಳದವ್ರು ಕೇಳ್ತಾ ಇದ್ದೀನಿ, 5 ವರ್ಷದಲ್ಲಿ ಮೋದಿ ಅವರು ಕೊಟ್ಟಂತ ಮಾತು ಉಳಿಸ್ಕೊಳಕ್ಕಾಗ್ಲಿಲ್ಲ. ಇವತ್ತು ಬೆಳಗ್ಗೆ ನಾವು ಪೇಪರ್ ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದೇವೆ. ಏನಪ್ಪಾ ಅಂದ್ರೆ ಎಲ್ಲ ಚೊಂಬು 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 ಅಂತ, ಎಲ್ಲ ಖಾಲಿ ಚೊಂಬು. 15 ಲಕ್ಷ ಈಗ ಕಪ್ಪು ಹಣ ಎಲ್ಲ ಹೊರಗಡೆಯಿಂದ ತಗೊಬಂದ್ಬಿಟ್ಟು ತಂದು ಜನ್ಧನ್ ಅಕೌಂಟ್ ಓಪನ್ ಮಾಡಿ ನಿಮ್ಮ ಅಕೌಂಟ್ಗೆ ಕೊಡ್ತೀನಿ ಅಂತ ಹೇಳಿದ್ರು. ಬಂತ ನಿಮ್ಮ ಅಕೌಂಟ್ಗೆ ದುಡ್ಡು? ರೈತರಿಗೆ ಆದಾಯ ಡಬಲ್ ಮಾಡ್ತೀನಿ ಅಂತ ಹೇಳಿದ್ರು, ಡಬಲ್ ಆಯ್ತಾ? ಪ್ರತಿ ಕುಟುಂಬ ಒಂದು ವರ್ಷಕ್ಕೆ 2 ಕೋಟಿ ಉದ್ಯೋಗ ಕೊಡ್ತೀನಿ ಹೇಳಿದ್ರು, ಕೊಟ್ರಾ? ಏನಿಲ್ಲ. ಕೊಟ್ಟ ಮಾತನ್ನ ಉಳಿಸ್ಕೊಳಕ್ ಆಗ್ಲಿಲ್ಲ. ಆದ್ರೆ 136 ಜನ ಗೆದ್ದು, ಆನಂದು ಮತ್ತು ನಮ್ಮ ಶಿವಲಿಂಗೇಗೌಡರು ಸೇರಿ 136 ಜನ ಗೆದ್ದು ಮಾತು ಕೊಟ್ಟಿದ್ದ ನಿಮ್ಗೆ ಚುನಾವಣೆಯಲ್ಲಿ 5 ಗ್ಯಾರಂಟಿಗಳನ್ನ ಸೈನ್ ಹಾಕಿ, ನಾನು ಸಿದ್ದರಾಮಯ್ಯನವರು ಸೈನ್ ಹಾಕಿ ನಿಮ್ಮ ಮನೆ ಬಾಗಿಲು ಕಳಿಸಿದ್ದು, ಆ ಗ್ಯಾರಂಟಿ ಕಾರ್ಯರೂಪಕ್ಕೆ ತಂದ್ವಾ ಇಲ್ವಾ? ನಿಮ್ಮ ಮನೆ ಬಾಗಿಲಿಗೆ ನನ್ನ ತಾಯಿಂದಿರಿಗೆ ಹೆಣ್ಮಕ್ಳಿಗೆ 2,000 ರೂಪಾಯಿ ಬರ್ತಾ ಇದೆಯಾ ಇಲ್ವಾ? ಉಚಿತವಾಗಿ ಕರೆಂಟ್ 200 ಯೂನಿಟ್ ವರೆಗೂ ಕೊಡ್ತಾ ಇದೀವಾ ಇಲ್ವಾ? 10 ಕೆಜಿ ಅಕ್ಕಿ ಕೊಡ್ತಾ ಇದೀವಾ ಇಲ್ವಾ? ನನ್ನ ತಾಯಿಂದಿರು ಬೆಂಗಳೂರಿಗೆ ಹೋಗ್ತಾ ಇದ್ದಾರೆ, ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದಾರೆ, ಕೊಲ್ಲೂರ್ಗೆ ಹೋಗ್ತಾ ಇದ್ದಾರೆ, ಮೈಸೂರಿಗೆ ಹೋಗ್ತಾ ಇದ್ದಾರೆ. ಉಚಿತವಾಗಿ ಪ್ರಯಾಣ ಮಾಡ್ತಾ ಇದ್ದೀರಾ ಇಲ್ವಾ? ಈ ಚಂಬೋಟ್ ಕೊಡ್ತೀರಾ, ನಿಮ್ ಬಸ್ ಕೊಟ್ಟು ಕೊಡ್ತೀರಾ? ಈ ಚಂಬೋಟ್ ಕೊಡ್ತೀರಾ, ನಿಮ್ ಹಣಕ್ಕೋಸ್ಕರ ದುಡ್ಡು ಕೊಡ್ತೀರಾ? ನಿಮ್ಮ ಬದುಕಿಗೋಸ್ಕರ ನಾವು ಸಹಾಯ ಮಾಡ್ತಾ ಇದ್ದೀವಿ. ಇದನ್ನ ತಾವು ಗಮನದಲ್ಲಿ ಇಟ್ಕೊಳ್ಬೇಕು. ಕೊಟ್ಟ ಮಾತನ್ನ ಇವತ್ತು ನಾವು ಉಳಿಸ್ಕೊಂಡಿದ್ದೇವೆ. ಬೀಜಿನ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು ಮುಂದಕ್ಕೆ ಅವರೊಂದು ಚೆಕ್ ಸೈನ್ ಮಾಡಿ ಕಳ್ಸಿಕೊಟ್ಟಿದ್ದಾರೆ. 5 ಗ್ಯಾರಂಟಿಗಳು ಏನು? 1 ಲಕ್ಷ ರೂಪಾಯಿವರೆಗೂ, 1 ಲಕ್ಷ ರೂಪಾಯಿವರೆಗೂ ವರ್ಷಕ್ಕೆ ಹೆಣ್ಮಕ್ಳಿಗೆ ಮಹಾಲಕ್ಷ್ಮಿ ಯೋಜನೆ ಕೊಡ್ತೀವಿ ಅಂತೇಳಿ ಇವತ್ತು ಮಾತನ್ನು ಕೊಡ್ತಾ ಇದ್ದೇವೆ.